ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೀವು ಸಾಮಾಜಿಕ ಜಾಲತಾಣದಲ್ಲಿ, ಅದರಲ್ಲೂ ವಿಶೇಷವಾಗಿ ಫೇಸ್ಬುಕ್, ಯೂಟ್ಯೂಬ್ ವಾಹಿನಿಗಳಲ್ಲಿ ಈ ರೀತಿಯ ವಿಡಿಯೋಗಳನ್ನು ಯಾವಾಗಾದರೂ ನೋಡೇ ನೋಡಿರ್ತೀರಾ. ಸಾಮಾನ್ಯವಾಗಿ ಈ ವಿಡಿಯೋಗಳಿಗೆ ಮಿಲಿಯನ್ ಗಟ್ಟಲೆ ವೀಕ್ಷಣೆ ಬಂದಿರುತ್ತೆ. ಈ ವೈದ್ಯರು ಬೇರೆ ಬೇರೆ ರೀತಿಯ ದೇಹದ ನೋವುಗಳನ್ನ ಕ್ಷಣಾರ್ಧದಲ್ಲೇ ಕಡಿಮೆ ಮಾಡಿಬಿಡ್ತಾರೆ. ಒಂದು ಬೆಡ್ ಮೇಲೆ ಪೇಷಂಟ್ ಅನ್ನ ಮಲಗಿಸ್ತಾರೆ, ಅವರ ಬೆನ್ನು ಹುರಿಯ ಮೂಳೆಗಳನ್ನ ಪ್ರೆಸ್ ಮಾಡ್ತಾರೆ. ಹೀಗೆ ಮಾಡಿದ ಕೆಲವೇ ಕ್ಷಣಗಳಲ್ಲಿ ಪೇಷಂಟ್ ತುಂಬಾ ಖುಷಿಯಾಗಿ ಬಿಡ್ತಾರೆ, ನೋವೆಲ್ಲ ಹೋಯಿತು ಅಂತ ಅಂದು ಬಿಡ್ತಾರೆ. ನಿಜಕ್ಕೂ ಇದೆಲ್ಲ ಸತ್ಯವೇ? ಈ ರೀತಿಯ ವಿಡಿಯೋಗಳ ಹಿಂದಿರುವ ಅಸಲಿ ಸತ್ಯವೇನು? ಬನ್ನಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಕೂಲಂಕುಷವಾಗಿ ನೋಡೋಣ. ಸ್ನೇಹಿತರೆ, ಈ ರೀತಿಯ ವೈದ್ಯಕೀಯ ಪದ್ಧತಿಯನ್ನ ಕೈರೋಪ್ರಾಕ್ಟಿಕ್ ಅಂತ ಕರೀತಾರೆ. ಇದನ್ನ ಮಾಡುವವರಿಗೆ ಕೈರೋಪ್ರಾಕ್ಟರ್ಸ್ ಅಂತ ಕರೀತಾರೆ. ಈ ಕೈರೋಪ್ರಾಕ್ಟರ್ಸ್ ಎಲ್ಲಿವರೆಗೆ ಹೇಳ್ತಾರೆ ಅಂದರೆ, ನಿಮ್ಮ ಬಾಡಿಯಲ್ಲಿ ಏನೇ ಸಮಸ್ಯೆ ಇದ್ರೂ ನಾವು ಬೆನ್ನು ಹುರಿಯನ್ನ ಮುಟ್ಟಿ ಎಲ್ಲ ಸರಿ ಮಾಡ್ತೀವಿ ಅಂತ ಹೇಳ್ತಾರೆ. ಇದು ಗಂಭೀರವಾದ ಹಾಗೂ ತುಂಬಾ ಹಳೆಯದಾದ ಕ್ಲೈಮ್ ಆಗಿದೆ. ಆದರೆ ತುಂಬಾ ಜನ ವೃತ್ತಿಪರ ವೈದ್ಯರು ಇದನ್ನ ಒಪ್ಪೋದಿಲ್ಲ. ಇವರೇನು ತಾವು ಬಾಡಿ ಪೇನ್ ಅನ್ನ ಸರಿ ಮಾಡ್ತೀವಿ ಅಂತ ಹೇಳ್ಕೊಳ್ತಾರಲ್ಲ, ಇದಕ್ಕೆ ಯಾವುದೇ ರೀತಿಯ ವೈಜ್ಞಾನಿಕ ಪುರಾವೆ ಇಲ್ಲ. ಇದೇ ಕಾರಣಕ್ಕೆ ಕೈರೋಪ್ರಾಕ್ಟಿಸ್ ಚಿಕಿತ್ಸೆಯನ್ನ ಇಡೀ ಪ್ರಪಂಚದಲ್ಲಿಯೇ ವಿವಾದಾತ್ಮಕ ಟ್ರೀಟ್ಮೆಂಟ್ ಅಂತ ಹೇಳಲಾಗುತ್ತೆ. ತುಂಬಾ ಜನ ಪೇಷಂಟ್ ಇವರುಗಳ ಬಳಿಗೆ ಹೋಗಿ ಬಂದಾಗ ಹೇಳೋದೇನಪ್ಪಾ ಅಂದ್ರೆ, ನಮ್ಗಂತೂ ಇದರಿಂದ ಉಪಯೋಗವಾಗಿದೆ ಅಂತ. ದಿನದಿಂದ ದಿನಕ್ಕೆ ಈ ಟ್ರೀಟ್ಮೆಂಟ್ ಕೂಡ ಸಖತ್ ಪಾಪ್ಯುಲರ್ ಆಗ್ತಾ ಇದೆ. ಈಗ ನಿಮಗೆ ಗೊತ್ತಾಗಿರಬಹುದು ಈ ವಿಚಾರ ಎಷ್ಟು ಗಂಭೀರವಾಗಿದೆ ಅಂತ. ಹೀಗಾಗಿ ಇದನ್ನ ಡೀಟೇಲ್ ಆಗಿ ತಿಳಿದುಕೊಳ್ಳುವ ಅವಶ್ಯಕತೆ ಇದೆ. ಇದರ ಬಗ್ಗೆ ತುಂಬಾ ವಿವರಣೆ ಇದೆ. ಕೈರೋಪ್ರಾಕ್ಟಿಕ್ ಒಂದು ಪರ್ಯಾಯ ಮೆಡಿಕಲ್ ಪ್ರಾಕ್ಟೀಸ್. ಇದರ ಬೇಸಿಕ್ ಅಂಶವನ್ನ ಏನು ಅನ್ನೋದನ್ನ ನಾವು ರಿಸರ್ಚ್ ಪೇಪರ್ನಲ್ಲಿ ಕೋಟ್ ಮಾಡಿ ನಿಮಗೆ ಹೇಳ್ತೀವಿ. ಮನುಷ್ಯನ ಸಂಪೂರ್ಣ ಆರೋಗ್ಯ ನಮ್ಮ ಬೆನ್ನು ಹುರಿಯೊಂದಿಗೆ ನೇರವಾಗಿ ಕನೆಕ್ಟ್ ಆಗಿರುತ್ತೆ. ಎರಡನೇ ನಂಬಿಕೆ ಅಂದ್ರೆ, ನಮ್ಮ ಬೆನ್ನು ಹುರಿಯಲ್ಲಿ ಏನಾದರೂ ಸಮಸ್ಯೆ ಬಂದರೆ ಇದಕ್ಕೆ ಇವರು ಸಬ್ಲೆಕ್ಷನ್ ಅಂತ ಹೇಳ್ತಾರೆ. ಇದರಿಂದ ನಮ್ಮ ಸಂಪೂರ್ಣ ಆರೋಗ್ಯ ಹದಗೆಡುತ್ತೆ. ಮೂರನೇ ವಿಚಾರ ಏನಪ್ಪಾ ಅಂದ್ರೆ, ನಾವು ಡಿಸಾರ್ಡರ್ ಅಥವಾ ಸಬ್ಲೆಕ್ಷನ್ ಅನ್ನ ಫಿಕ್ಸ್ ಮಾಡಿದ್ರೆ ನಮ್ಮ ಆರೋಗ್ಯ ಸಮಸ್ಯೆ ನಿವಾರಣೆಯಾಗುತ್ತೆ. ನಮ್ಮ ಬೆನ್ನು ಹುರಿಯನ್ನ ತಮಗ್ ಬೇಕಾದ ರೀತಿಯಲ್ಲಿ ಟ್ವಿಸ್ಟ್ ಮಾಡುವವರನ್ನ ಕೈರೋಪ್ರಾಕ್ಟರ್ಸ್ ಅಂತ ಕರೀತಾರೆ. ಇದರ ಬದಲು ಕೈರೋಪ್ರಾಕ್ಟಿಸ್ ಟ್ರೀಟ್ಮೆಂಟ್ ನಲ್ಲಿ ವಿಟಾಲಿಸ್ ಪದ್ಧತಿಯೂ ಕೂಡ ಇದೆ. ವಿಟಾಲಿಸ್ ಅಲ್ಲಿ ಯಾವ ರೀತಿಯ ಕಾನ್ಸೆಪ್ಟ್ ಅಂದ್ರೆ, ಮನುಷ್ಯನ ದೇಹದಲ್ಲಿ ಇನ್ನೇಟ್ ಇಂಟೆಲಿಜೆನ್ಸ್ ಇರುತ್ತೆ. ಹಾಗಂದ್ರೆ ನಮ್ಮ ದೇಹವೇ ನಮ್ಮ ದೇಹವನ್ನ ಗುಣಮುಖ ಮಾಡಬಹುದು. ಇದರ ಅರ್ಥ ಏನಂದ್ರೆ, ನಮ್ಮ ದೇಹದ ಯಾವುದೇ ಭಾಗಕ್ಕೆ ಪ್ರಾಬ್ಲಮ್ ಆಗಿದೆ ಅಂದ್ರೆ ಆ ಭಾಗದಲ್ಲಿ ದೇಹದ ಇಂಟೆಲಿಜೆನ್ಸ್ ನ ಫ್ಲೋ ಇರುತ್ತಲ್ಲ, ಅದು ಸ್ಟಾಪ್ ಆಗಿರುತ್ತೆ. ಈ ಎಲ್ಲ ಇಂಟೆಲಿಜೆನ್ಸ್ ನಮ್ಮ ಬೆನ್ನುಹುರಿಯಿಂದ ಸಂಚರಿಸುತ್ತೆ. ಇವರು ನಂಬೋದೇನಪ್ಪಾ ಅಂದ್ರೆ, ಬೆನ್ನುಹುರಿಯನ್ನ ಅಡ್ಜಸ್ಟ್ ಮಾಡಿ ಫ್ಲೋನ ಸಹಜ ಸ್ಥಿತಿಗೆ ತಂದ್ರೆ ದೇಹದಲ್ಲಿರುವ ಯಾವುದೇ ರೋಗ ಆದ್ರೂ ಅದನ್ನ ಗುಣಮುಖ ಮಾಡಬಹುದು. ವೈಟಲಿಸಂ ಕಾನ್ಸೆಪ್ಟ್ ಹದಿನೆಂಟನೇ ಶತಮಾನದಲ್ಲಿ ಸೂಡೋ ಸೈನ್ಸ್ ಅಂತ ನಂಬಲಾಗ್ತಿತ್ತು.
ಮೆಡಿಕಲ್ ಫೀಲ್ಡ್ನಲ್ಲಿ ಮೆಜಾರಿಟಿ ಸಂಶೋಧನೆ ಆಗಿದೆಯಲ್ಲ, ಅವು ಈ ಕಾನ್ಸೆಪ್ಟ್ಗಿಂತ ಕಂಪ್ಲೀಟ್ ಆಗಿ ವಿರುದ್ಧವಾಗಿವೆ. ಈಗ ಬರುವ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಕೈರೋಪ್ರಾಕ್ಟಿಕ್ನ ಮೂಲಭೂತ ಕಾನ್ಸೆಪ್ಟ್ ಬಂದಿದ್ದಾದರೂ ಎಲ್ಲಿಂದ, ಹೇಗೆ ಡೆವಲಪ್ ಆಯಿತು, ಇದರ ಬಗ್ಗೆ ತಿಳಿದುಕೊಳ್ಳಬೇಕು ಅಂದರೆ ನಾವು ಸಾವಿರದ ಎಂಟುನೂರ ಐವತ್ತ ಒಂಬತ್ತರ ವರ್ಷಕ್ಕೆ ಹೋಗಬೇಕು. ಡೇನಿಯಲ್ ಡೇವಿಡ್ ಫಾಲ್ಮರ್ ಅಥವಾ ಡಿ ಡಿ ಫಾಲ್ಮರ್ನನ್ನು ಕೈರೋಪ್ರಾಕ್ಟಿಕ್ನ ಜನಕ ಅಂತ ಕರೆಯಲಾಗುತ್ತೆ. ಇವರು ಮ್ಯಾಗ್ನೆಟಿಕ್ ಹೀಲಿಂಗ್ ತರಬೇತುದಾರರಾಗಿದ್ದರು. ಇದನ್ನ ಕೂಡ ಸೂಡೋ ಸೈಂಟಿಫಿಕ್ ಮೆಥಡ್ ಅಂತ ಕರೆಯಲಾಗುತ್ತೆ. ಇವರು ಮೊಟ್ಟ ಮೊದಲ ಬಾರಿಗೆ ವಿಲಿಯಂ ಹಾರ್ವೆ ಲಿಬರ್ಡ್ ಮೇಲೆ ಸಂಶೋಧನೆ ಮಾಡಿದ್ರು. ವಿಲಿಯಂಗೆ ಕಳೆದ ಹದಿನೈದು ಹದಿನಾರು ವರ್ಷದಿಂದ ಕಿವಿ ಅಷ್ಟೊಂದು ಸರಿಯಾಗಿ ಕೇಳ್ತಾ ಇರಲಿಲ್ಲ. ಡಿ ಡಿ ಪಾಲ್ಮರ್ ಅವರ ಬೆನ್ನು ಹುರಿಯನ್ನ ಯಾವ ರೀತಿ ಅಡ್ಜಸ್ಟ್ ಮಾಡಿದ್ರು ಅಂದ್ರೆ ಅಲ್ಲಿ ಚಮತ್ಕಾರವೇ ಆಗಿಬಿಡ್ತು, ಜಾದೂನೇ ನಡೆದು ಬಿಡ್ತು. ಲಿಬರ್ಡ್ ಅವರ ಕಿವಿ ಸಮಸ್ಯೆಗೆ ಸಂಪೂರ್ಣ ಮುಕ್ತಿ ಸಿಕ್ತು. ಪಾಲ್ಮರ್ ಈ ಮೆಥಡ್ ಅನ್ನ ನಾನು ಪ್ರಾಪರ್ ಆಗಿ ಮಾಡಿದ್ದೀನಿ ಅಂತ ಯಾವ ಲೆವೆಲ್ಗೆ ಹೇಳಿಕೊಂಡಿದ್ರು ಅಂದ್ರೆ ಜಗತ್ತಿನಲ್ಲಿ ನನ್ನ ರೀತಿ ಯಾರು ಕೂಡ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಕ್ಲೈಮ್ ಮಾಡಿದ್ರು. ಆದರೆ ಕೆಲವರು ಇವರ ಮಾತನ್ನ ವಿರೋಧ ಮಾಡಿದ್ರು, ಇವರು ಯಾವುದೇ ರೀತಿಯ ಅಡ್ಜಸ್ಟ್ಮೆಂಟ್ ಅನ್ನೇ ಮಾಡಿಲ್ಲ ಅಂತ. ಇವರು ಒಂದು ದೊಡ್ಡ ಪುಸ್ತಕನ ತೆಗೆದುಕೊಂಡು ವಿಲಿಯಮ್ಸ್ ಅವರ ಬೆನ್ನಿಗೆ ಹೊಡಿತಿದ್ರು. ಇದಾದ ಕೆಲ ದಿನಗಳ ನಂತರ ವಿಲಿಯಂ ಅವರ ಕಿವಿ ಕೇಳದೆ ಇರುವ ಸಮಸ್ಯೆ ನಿವಾರಣೆ ಆಯಿತು. ಇವೆರಡು ವಿಚಾರದಲ್ಲಿ ಕನೆಕ್ಷನ್ ಇರಲೇಬೇಕು ಅಂತೇನಿಲ್ಲ. ವಿಲಿಯಂ ಅವರ ಸ್ಪೈನಲ್ ಅಡ್ಜಸ್ಟ್ಮೆಂಟ್ನ ಸ್ಟೋರಿ ಏನಿದೆ, ಇಲ್ಲಿಂದಾಲೇ ಕೈರೋಪ್ರಾಕ್ಟಿಸ್ನ ಸಂಶೋಧನೆ ಆಯಿತು ಅಂತ. ನಾವೀಗ ಕೈರೋಪ್ರಾಕ್ಟಿಕ್ನ ಮೂರು ಹಂತಗಳನ್ನ ಹೇಳಿದ್ವಲ್ಲ, ಅದನ್ನ ಕೂಡ ಫಾಲ್ಮರೇ ಕೊಟ್ಟಿದ್ದು. ಇದನ್ನ ಪಾಮರ್ ಪಾಸ್ಟುಲೇಟ್ಸ್ ಅಂತ ಕರೆಯಲಾಗುತ್ತೆ. ದೇಹದೊಳಗೆ ಇನ್ನೇಟ್ ಇಂಟೆಲಿಜೆಂಟ್ ಕಾನ್ಸೆಪ್ಟ್ ಏನಿತ್ತಲ್ಲ, ಅದನ್ನ ಪಾಮರ್ ತುಂಬಾ ನಂಬಿದ್ರು. ಪಾಲ್ಮರ್ ಪ್ರಕಾರ ನಮ್ಮ ಬೆನ್ನುಹುರಿ ನಮ್ಮ ಸಂಪೂರ್ಣ ದೇಹದ ಜೊತೆಗೆ ಕನೆಕ್ಷನ್ ಹೊಂದಿದೆ. ನಮ್ಮ ಬೆನ್ನುಹುರಿ ನೋಡಿ, ಅದರಲ್ಲಿ ಮೂವತ್ತ ಮೂರು ಕಾಲಂಗಳಿರ್ತಾವೆ. ಪಾಲ್ಮರ್ ಪ್ರಕಾರ ನಮ್ಮ ದೇಹದ ಶೇಕಡ ತೊಂಬತ್ತೈದರಷ್ಟು ರೋಗ ಇದೇ ಕಾಲಂಗಳ ಅದಲು ಬದಲಿನಿಂದ ಆಗುತ್ತೆ. ಇನ್ನುಳಿದ ಶೇಕಡ ಐದರಷ್ಟು ರೋಗ ಇನ್ನುಳಿದ ಸಂಧಿಗಳಲ್ಲಿ ಸಬ್ ಬ್ಲಾಕ್ಸ್ಗಳಿಂದ ಆಗೋದ್ರಿಂದ ಆಗುತ್ತೆ. ಸಾವಿರದ ಎಂಟುನೂರ ಐವತ್ತ ಒಂಬತ್ತರಲ್ಲಿ ಪಾಲ್ಮರ್ ಕೈರೋಪ್ರಾಕ್ಟಿಕ್ನ ಸಂಶೋಧನೆ ಮಾಡಿದ್ರು. ಇದರ ಎರಡು ವರ್ಷದ ನಂತರ ಅಂದ್ರೆ ಸಾವಿರದ ಎಂಟುನೂರ ತೊಂಬತ್ತ ಏಳರಲ್ಲೇ ಈ ಚಿಕಿತ್ಸೆಯನ್ನ ಬೇರೆಯವರಿಗೂ ಕಲಿಸೋದಕ್ಕೆ ಶುರು ಮಾಡಿದ್ರು. ಅಷ್ಟೇ ಅಲ್ಲ, ಪಾಲ್ಮರ್ ಪ್ರಾಕ್ಟೀಸ್ ಆಫ್ ಕೈರೋ ಕಾಲೇಜನ್ನ ಕೂಡ ಓಪನ್ ಮಾಡಿದ್ರು. ಆ ದಿನಗಳಲ್ಲಿ ಇಡೀ ಜಗತ್ತಿನಲ್ಲಿ ಇದು ಅತ್ಯಂತ ಜನಪ್ರಿಯ ಶಿಕ್ಷಣ ಸಂಸ್ಥೆಯಾಗಿತ್ತು. ನಿಧಾನವಾಗಿ ಅಮೆರಿಕಾದಲ್ಲಿ ಕೈರೋ ಪ್ರಾಕ್ಟೀಸ್ ಶುರುವಾಯಿತು. ಇದರ ಜೊತೆಗೆ ಮತ್ತು ಹಲವು ಇನ್ಸ್ಟಿಟ್ಯೂಟ್ಗಳು ತೆರೆದುಕೊಂಡವು. ಪಾಲ್ಮರ್ ಕೂಡ ಒಬ್ಬ ಡಾಕ್ಟರ್ ಆಗಿ ತಮ್ಮ ಪ್ರಾಕ್ಟೀಸ್ ಅನ್ನ ಸ್ಟಾರ್ಟ್ ಮಾಡಿದ್ರು. ಆದರೆ ಸಾವಿರದ ಒಂಬೈನೂರ ಆರರಲ್ಲಿ ಅಮೆರಿಕನ್ ಮೆಡಿಕಲ್ ಅಸೋಸಿಯೇಷನ್ ಪಾಲ್ಮರ್ಗೆ ಶಿಕ್ಷೆ ನೀಡಿತು. ನೀವು ಡಿಗ್ರಿ ಮಾಡದೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತೇಳಿ ಅವರನ್ನ ಜೈಲಿಗೆ ತಳ್ಳಲಾಯಿತು. ಈ ಘಟನೆ ಪಾಲ್ಮರ್ ಮೇಲೆ ಬಹು ಕೆಟ್ಟ ಪರಿಣಾಮ ಬೀರ್ತು.
ಆಗ ಪಾಲ್ಮರ್, ಒಂದು ವೇಳೆ ನಾನು ಡಾಕ್ಟರ್ ಆಗಿ ಪ್ರಾಕ್ಟೀಸ್ ಮಾಡೋದಕ್ಕಾಗಲ್ಲ ಅಂದ್ರೆ ನಾವು ಯಾಕಿದನ್ನ ಒಂದು ಧರ್ಮದ ರೀತಿ ಫಾಲೋ ಮಾಡಬಾರ್ದು ಅನ್ನುವ ಐಡಿಯಾ ಪಾಲ್ಮರ್ ತರಗೆ ಬಂತು. ಈ ವಿಚಾರವನ್ನ ಪಾಲ್ಮರ್ ತುಂಬಾ ಗಂಭೀರವಾಗಿ ಪರಿಗಣಿಸಿದ್ರು. ಈ ವಿಚಾರ ಗೊತ್ತಾಗಿದ್ದು ಹೇಗೆ ಅಂತ ಕೇಳಿದ್ರೆ ಒಂದು ಲೆಟರ್ ಮೂಲಕ ಗೊತ್ತಾಯಿತು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಪಾಲ್ಮರ್ ಈ ಲೆಟರ್ ಅನ್ನ ಪಿ ವಿ ಜಾನ್ಸನ್ಗೆ ಬರೆದಿದ್ರು. ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಇವರು ಕೈರೋಪ್ರಾಕ್ಟಿಸ್ ತಮಗೆ ಒಂದು ಸೂಪರ್ ನ್ಯಾಚುರಲ್ ಪವರ್ನಿಂದ ಸಿಕ್ಕಿದೆ ಅಂತ ಈ ಲೆಟರ್ನಲ್ಲಿ ಬರೆದುಕೊಂಡಿದ್ರು ಪಾಲ್ಮರ್. ಎಷ್ಟರ ಮಟ್ಟಿಗೆ ಪಾಮರ್ ಈ ಕೈರೋಪ್ರಾಕ್ಟಿಸ್ ಬಗ್ಗೆ ಸೀರಿಯಸ್ ಆಗಿದ್ರು ಅಂದ್ರೆ ಇದನ್ನ ಒಂದು ಧರ್ಮವನ್ನಾಗಿಯೇ ಮಾಡಬೇಕು ಅಂತಿದ್ರು. ಈ ಲೆಟರ್ ಬರೆದ ಎರಡು ವರ್ಷದ ನಂತರ ಡಿ ಡಿ ಪಾಲ್ಮರ್ ಸಾವನ್ನಪ್ಪಿದ್ರು. ಅವರ ಮಗ ಜಿ ಜೆ ಪಾಮರ್ ಹಾಗೂ ಅವರ ಎರಡು ತಲೆಮಾರು ಅವರ ಶಿಕ್ಷಣ ಸಂಸ್ಥೆಗಳನ್ನೆಲ್ಲ ನೋಡಿಕೊಂಡರು. ಇದರ ಜೊತೆಗೆ ಹೊಸ ಹೊಸ ಕೈರೋಪ್ರಾಕ್ಟಿಕ್ ಕಾಲೇಜುಗಳನ್ನ ತೆರೆದರು. ಇದೆಲ್ಲ ಇವರ ಇತಿಹಾಸ ಆಗಿತ್ತು. ಕೈರೋಪ್ರಾಕ್ಟಿಕ್ನ ಒರಿಜಿನಲ್ ಸ್ಟೋರಿ ಕೇಳಿದ್ರೆ ನಿಮಗೂ ಒಂದು ರೀತಿಯಲ್ಲಿ ವಿಚಿತ್ರ ಅನ್ಸುತ್ತೆ ಅಲ್ವಾ? ಇದರ ಪರಿಣಾಮದ ಬಗ್ಗೆಯೂ ಹಲವು ಪ್ರಶ್ನೆಗಳು ಎದ್ದಿವೆ. ಆದರೂ ಈಗಿನ ದಿನಗಳಲ್ಲಿ ಬಹುತೇಕ ಜನ ಕೈರೋಪ್ರಾಕ್ಟಿಕ್ ಟ್ರೀಟ್ಮೆಂಟ್ಗೆ ಒಳಗಾಗ್ತಾರೆ. ಈಗ ಎದ್ದಿರುವ ಪ್ರಶ್ನೆ ಏನಂದ್ರೆ, ಯಾಕೆ ಈ ರೀತಿ ಆಗ್ತಾ ಇದೆ? ಇದಕ್ಕೆ ಮೂರು ಕಾರಣಗಳನ್ನ ನೋಡ್ತಾ ಹೋಗೋಣ. ಮೊದಲ ಕಾರಣ ನೋವಿನ ಪರಿಸ್ಥಿತಿ. ಇನ್ನೇಟ್ ಇಂಟೆಲಿಜೆನ್ಸ್ನ ಐಡಿಯಾದ ಪ್ರಕಾರ ದೇಹದಲ್ಲಿರುವ ಎಲ್ಲ ರೋಗಗಳು ಗುಣಮುಖವಾಗಬೇಕು. ಆದರೆ ಜನ ಬೇರೆ ಯಾವುದೇ ರೋಗಗಳನ್ನ ಗುಣಪಡಿಸಿಕೊಳ್ಳೋದಕ್ಕೆ ಕೈರೋಪ್ರಾಕ್ಟಿಕ್ ಬಳಿ ಹೋಗೋದನ್ನ ನಾವೆಂದಿಗೂ ನೋಡಿಲ್ಲ. ಸಾಮಾನ್ಯವಾಗಿ ಜನ ತಮ್ಮಲ್ಲಿರುವ ನೋವನ್ನ ನಿವಾರಿಸಿಕೊಳ್ಳೋದಕ್ಕೆ ಕೈರೋಪ್ರಾಕ್ಟಿಕ್ ಬಳಿ ಹೋಗ್ತಾರೆ. ಕಾಮನ್ ಆಗಿ ಬ್ಯಾಕ್ ಪೇನ್, ಕಾಲು ನೋವು, ಕುತ್ತಿಗೆ ಹಾಗೂ ಕೈ ನೋವಿಗೆ ಹೋಗ್ತಾರೆ. ಯಾರು ಸರ್ಜರಿ ಮಾಡಿಕೊಳ್ಳೋದಕ್ಕೆ ಇಷ್ಟಪಡಲ್ವೋ ಅಥವಾ ಔಷಧಿ ಯಾರು ತೆಗೆದುಕೊಳ್ಳೋದಕ್ಕೆ ಇಷ್ಟಪಡಲ್ವೋ ಅಂತವರು ಈ ಟ್ರೀಟ್ಮೆಂಟ್ನ ಮೊರೆ ಹೋಗ್ತಾರೆ. ಎಕ್ಸಸೈಸ್ ಮೂಲಕ ತಮ್ಮಲ್ಲಿರುವ ನೋವಿಗೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಇದೇ ಕಾರಣಕ್ಕೆ ಕೈರೋಪ್ರಾಕ್ಟಿಕ್ ಅಡ್ಜಸ್ಟ್ಮೆಂಟ್ ಅನ್ನ ಅವರು ಆಯ್ಕೆ ಮಾಡಿಕೊಳ್ತಾರೆ. ಈ ರೀತಿ ಮಸಾಜ್ನಿಂದ ಜನರಿಗೆ ರಿಲ್ಯಾಕ್ಸ್ ಆಗುತ್ತೆ. ಬಾಡಿ ಮಸಾಜ್ ಮಾಡೋದ್ರಿಂದ ದೇಹದಲ್ಲಿ ರಕ್ತ ಪರಿಚಲನೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗುತ್ತೆ. ದೇಹದಲ್ಲಿ ಎಂಡೋಪ್ರಿನ್ ರಿಲೀಸ್ ಆಗುತ್ತೆ. ಇದರಿಂದ ನಮಗೆ ನೋವು ನಿವಾರಣೆ ಆಯಿತು ಅನ್ನುವ ಫೀಲ್ ಆಗುತ್ತೆ. ಮಾಡರ್ನ್ ಕೈರೋಪ್ರಾಕ್ಟಿಕ್ ಟ್ರೀಟ್ಮೆಂಟ್ ಕೇವಲ ಬೆನ್ನು ಹುರಿ ನೋವಿನಿಂದ ಚಿಕಿತ್ಸೆಗೆ ಮಾತ್ರ ಸೀಮಿತವಾಗಿ ಉಳಿದಿಲ್ಲ. ಕೆಲವು chiropractors diet change, exercise therapy, activity modification ಇವೆಲ್ಲವನ್ನ ಮಾಡೋದಕ್ಕೆ ಸಜೆಸ್ಟ್ ಮಾಡ್ತಾರೆ. ಇದರಿಂದ ರೋಗಿಗಳಿಗೆ ಹೆಲ್ಪ್ ಆಗುತ್ತೆ. ಎರಡನೇದಾಗಿ ಇದು ಕಡಿಮೆ ಬೆಲೆಗೆ ದೊರೆಯುತ್ತೆ ಹಾಗೂ ಸುಲಭವಾಗಿಯೂ ಇದೆ. ನಾರ್ಮಲ್ ಮೆಡಿಕಲ್ ಪ್ರಾಕ್ಟೀಸ್ನಲ್ಲಿ ಸರ್ಜರಿ ಇರುತ್ತೆ, ಮಾತ್ರೆಗಳನ್ನ ಕೊಡಲಾಗುತ್ತೆ. ಇದಕ್ಕೆ ಅವರು ಹೆಚ್ಚು ದುಡ್ಡನ್ನ ಖರ್ಚು ಮಾಡಬೇಕಾಗುತ್ತೆ. ಸ್ವಲ್ಪ ಸಮಯದವರೆಗೆ ಕೈರೋಪ್ರಾಕ್ಟರ್ಸ್ ಹತ್ರ ಹೋದ್ರೆ ನಮ್ಮ ನೋವು ನಿವಾರಣೆ ಆಗುತ್ತೆ ಅನ್ನೋದು ಕೆಲವರ ನಂಬಿಕೆ. ಇದು ಜನರಿಗೆ ಸಿಂಪಲ್ ಅಂತ ಅನ್ಸುತ್ತೆ, ಹಾಗೆ ಸುಲಭವಾಗಿ ಇದನ್ನ ಪಡೆದುಕೊಳ್ಳಬಹುದು. ಇದರ ಜೊತೆಗೆ ಜನರಿಗೆ ಈ ಮೆಡಿಕಲ್ ಫೀಲ್ಡ್ ಅನ್ನೋದು ಒಂದು ದೊಡ್ಡ ಹಗರಣ ಇದ್ದ ಹಾಗೆ. ಇದರಿಂದ ಮಾಡರ್ನ್ ಮೆಡಿಸಿನ್ನಿಂದ ತಮ್ಮನ್ನು ತಾವು ಬಚಾವ್ ಮಾಡಿಕೊಳ್ಳೋದಕ್ಕಾಗಿ ಕೈರೋಪ್ರಾಕ್ಟಿಕ್ನಂತಹ ಪರ್ಯಾಯ ಚಿಕಿತ್ಸೆಗೆ ಮೊರೆ ಹೋಗ್ತಾರೆ. ನೀವು ಕೂಡ ನೋಡಿರಬಹುದು, ಹಲವು ಕೈರೋಪ್ರಾಕ್ಟರ್ಸ್ ಟ್ರೆಡಿಷನಲ್ ಮೆಡಿಸನ್ ಅನ್ನ ವಿರೋಧ ಮಾಡ್ತಾರೆ. ಉದಾಹರಣೆಗೆ doctor Sidney Williams National Chiropractic ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷರಾಗಿದ್ರು, ಚೇರ್ಮನ್ ಕೂಡ ಆಗಿದ್ರು. ಇವರು ಟ್ರೆಡಿಷನಲ್ ಮೆಡಿಸನ್ ಅನ್ನ ನಂಬುವವರನ್ನ ಪಿತೂರಿ ಮಾಡುವವರು ಅಂತ ಹೇಳ್ತಿದ್ರು.
ಕೈರೋಪ್ರಾಕ್ಟಿಕ್ನ ಜನಕ ಡಿ ಡಿ ಪಾಲ್ಮರ್ ಏನಿದ್ರು ಅವರು ಕೂಡ ವ್ಯಾಕ್ಸಿನ್ ವಿಚಾರದಲ್ಲಿ ಅಷ್ಟೊಂದು ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಕೊರೋನಾದ ಟೈಮ್ನಲ್ಲೂ ಕೂಡ ತುಂಬಾ ಕೈರೋಪ್ರಾಕ್ಟರ್ಸ್ ವ್ಯಾಕ್ಸಿನ್ಗೆ ವಿರುದ್ಧವಾಗಿ ಮಾತನಾಡ್ತಾ ಇದ್ರು. ಮೂರನೇ ಕಾರಣ ಅಂದ್ರೆ ನಾವು ಇದಕ್ಕೆ ಎಡಿಕ್ಟ್ ಆಗಿದ್ದೀವಿ. ಈ ಟೈಮ್ನಲ್ಲಿ ಕೈರೋಪ್ರಾಕ್ಟಿಕ್ ಟ್ರೀಟ್ಮೆಂಟ್ಗೆ ಜನ ಎಡಿಕ್ಟ್ ಆಗಿ ಬಿಟ್ಟಿರ್ತಾರೆ. ಯಾವಾಗ ನಮ್ಮ ಜಾಯಿಂಟ್ ಕ್ರ್ಯಾಕ್ ಮಾಡಿದಾಗ ಎಂಡೋರ್ಫಿನ್ಸ್ ರಿಲೀಸ್ ಏನು ಆಗುತ್ತಲ್ವಾ, ನಮಗೆ ಒಂಥರ ನೆಮ್ಮದಿ ಸಿಗುತ್ತೆ. ಕೆಲವೊಮ್ಮೆ ಕ್ರ್ಯಾಕಿಂಗ್ ಫೀಲಿಂಗ್ ನಿಂದ ನಮಗೆ ನೋವು ಕಡಿಮೆ ಆಗ್ತಿದೆ ಅಂತ ಅನ್ಸುತ್ತೆ. ಕ್ರಮೇಣ ನ್ಯೂರೋಲಾಜಿಕಲ್ ಲೂಪ್ಸ್ಗೆ ಬದಲಾಗುತ್ತೆ. ಜನರಿಗೆ ಇದೊಂದು ರೀತಿ ಅಡಿಕ್ಷನ್ ಆಗಿ ಬಿಡುತ್ತೆ. ಜನ ಪ್ರತಿ ವಾರ ಕೈರೋಪ್ರಾಕ್ಟಿಸ್ಗೆ ಭೇಟಿ ಕೊಡ್ತಾರೆ, ತಮ್ಮ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ತಾರೆ. ಇದರಿಂದ ಅವರು ತುಂಬಾ ಮಜಾ ಕೂಡ ಅನುಭವಿಸ್ತಾರೆ. ಇಷ್ಟೆಲ್ಲ ನೋವು ನಿವಾರಕ ಆದ್ರೂ ನೀವಿಲ್ಲಿ ಒಂದು ವಿಚಾರವನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. ಇದು ಆ ಕ್ಷಣಕ್ಕೆ ನಮಗೆ ಒಂದು ಸ್ವಲ್ಪ ರಿಲೀಫ್ ನೀಡಬಹುದು, ನಮಗೇನೋ ಪೇನ್ ಇಲ್ಲ ಅಂತ ಅನ್ಸಬಹುದು. ಆದ್ರೆ ಡಾಕ್ಟರ್ ಹೇಳುವ ಪ್ರಕಾರ ಇದು ಶಾಶ್ವತ ಪರಿಹಾರ ಅಲ್ಲ, ಇಲ್ಲಿಂದಾನೇ ಸಮಸ್ಯೆ ಶುರುವಾಗುತ್ತೆ ಅನ್ನೋದು ಕೆಲವರ ವಾದ. ಯಾರೆಲ್ಲ ಕೈರೋಪ್ರಾಕ್ಟಿಕ್ ಟ್ರೀಟ್ಮೆಂಟ್ ತೆಗೆದುಕೊಳ್ತಿದ್ದೀರಾ, ಅದರಲ್ಲಿ ಎಲ್ಲರ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಲ್ವಾ? ಎಷ್ಟೋ ಜನರಿಗೆ ಈ ಟ್ರೀಟ್ಮೆಂಟ್ ನಿಂದ ಯಾವುದೇ ಲಾಭ ಕೂಡ ಆಗಿಲ್ಲ, ಎಷ್ಟೋ ಜನರಿಗೆ ಇದರಿಂದ ನಷ್ಟ ಕೂಡ ಆಗಿದೆ. ನೀವು ಕೇಟ್ಲಿಂಗ್ನ ಉದಾಹರಣೆಯನ್ನ ನೋಡಬಹುದು. ಈಕೆ ಇಪ್ಪತ್ತೊಂಬತ್ತು ವರ್ಷದ ಅಮೆರಿಕದ ಪ್ರಜೆ. ಕಳೆದ ವರ್ಷ ತಮ್ಮ ಬ್ಯಾಕ್ ಪೇನ್ ಟ್ರೀಟ್ಮೆಂಟ್ಗಾಗಿ ಕೈರೋಪ್ರಾಕ್ಟರ್ಸ್ ಹತ್ರ ಹೋಗಿದ್ರು. ಕೈರೋಪ್ರಾಕ್ಟರ್ಸ್ ಹೇಳಿದ್ರು, ನೀವು ನಿಮ್ಮ ಕತ್ತನ್ನ ಅಡ್ಜಸ್ಟ್ ಮಾಡಿಕೊಳ್ಳಿ ಅಂತ. ಅಡ್ಜಸ್ಟ್ಮೆಂಟ್ ಬೆನ್ನಲ್ಲೇ ಆಕೆ ಸೀರಿಯಸ್ ಆಗಿ ಅವರನ್ನ ಆಸ್ಪತ್ರೆಗೆ ಸೇರಿಸುವ ಪರಿಸ್ಥಿತಿ ಬಂತು. ಈ ಟ್ರೀಟ್ಮೆಂಟ್ ನಿಂದ ಅವರ ಕತ್ತಿನ ನಾಲ್ಕು ಆರ್ಟರ್ಸ್ಗೆ ಪೆಟ್ಟಾಗಿತ್ತು ಅನ್ನೋದು ನಂತರ ತಿಳಿದು ಬಂತು. ಅವರಿಗೆ ಹೃದಯ ಸ್ತಂಭನ, ಬ್ರೈನ್ ಸ್ಟ್ರೋಕ್, ಬ್ರೈನ್ ಇಂಜುರಿ ಕೂಡ ಆಗಿತ್ತು. ಅವರ ಜೀವ ಹೇಗೋ ಉಳಿಯಿತು, ಆದರೆ ಈಗಲೂ ಅವರು ಪ್ಯಾರಲೈಸ್ ಆಗಿದ್ದಾರೆ. ಇನ್ನು ಹೀಗೆ ನೋಡ್ತಾ ಹೋದ್ರೆ ಬ್ಯಾಂಕ್ನ ಮಾಜಿ ಮ್ಯಾನೇಜರ್ ಆದ ಜಾನ್ ಲಾಲರ್ ಅವರಿಗೂ ಕೂಡ ಇದೇ ರೀತಿ ಸಮಸ್ಯೆ ಎದುರಾಗಿತ್ತು. ಜಾನ್ ಲಾಲರ್ ಕೈರೋಪ್ರಾಕ್ಟರ್ಸ್ ಬೇಡ ಬೇಡ ಅಂತ ಮನವಿ ಮಾಡಿಕೊಂಡ್ರು. ಅವರ ಕತ್ತನ್ನ ಅಡ್ಜಸ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಶಾಕಿಂಗ್ ಅಂದ್ರೆ ಇದರಿಂದ ಲಾಲರ್ ಅವರ ಜೀವಾನೇ ಹೋಗಿಬಿಡ್ತು. ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೆ ಈ ರೀತಿಯ ಕೆಲ ಕೇಸ್ಗಳು ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ. ಇನ್ನು ಕೆಲ ಕೇಸ್ಗಳು ಕೂಡ ಇರಬಹುದು, ಅವುಗಳ ಬಗ್ಗೆ ನಮಗೆ ಗೊತ್ತಿರದೇ ಇರಬಹುದು. ಕೈರೋಪ್ರಾಕ್ಟರ್ಸ್ ಬಗ್ಗೆ ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡಿದರೆ ಅತಿ ಕಡಿಮೆ ಮಾಹಿತಿಗಳು ಸಿಗುತ್ತವೆ. ಯಾರು ಕೂಡ ಈ ವೈದ್ಯಕೀಯ ಪದ್ಧತಿಯ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡಲ್ವೇನೋ ಅಂತ ಅನ್ಸುತ್ತೆ. ಎರಡು ಸಾವಿರದ ಎಂಟರಲ್ಲಿ ಕೈರೋಪ್ರಾಕ್ಟಿಕ್ಗೆ ಸಂಬಂಧಿಸಿದಂತೆ ಸಿಮನ್ ಸಿಂಗ್ ಎಂಬುವವರು ಗಾರ್ಡಿಯನ್ಗೆ ಕ್ರಿಟಿಕಲ್ ಆರ್ಟಿಕಲ್ ಅನ್ನ ಬರೆದಿದ್ರು. ಆದರೆ ಬ್ರಿಟಿಷ್ ಕೈರೋಪ್ರಾಕ್ಟಿಸ್ ಅಸೋಸಿಯೇಷನ್ ಈ ಲೇಖಕನ ಮೇಲೆ ಕೇಸ್ ಹಾಕಿ ಬಿಟ್ಟಿತ್ತು. ಅಷ್ಟೇ ಅಲ್ಲದೆ ಆರ್ಟಿಕಲ್ ಅನ್ನ ಡಿಲೀಟ್ ಕೂಡ ಮಾಡಿಸಿದ್ರು. ನಂತರ ಕೈರೋಪ್ರಾಕ್ಟಿಕ್ಸ್ ಅಸೋಸಿಯೇಷನ್ ಈ ಕೇಸನ್ನ ವಾಪಸ್ ತೆಗೆದುಕೊಳ್ಳುತ್ತೆ. ನಂತರ ಮತ್ತೆ ಅವರ ವೆಬ್ಸೈಟ್ನಲ್ಲಿ ಈ ಆರ್ಟಿಕಲ್ ಬರುತ್ತೆ. ಕೈರೋಪ್ರಾಕ್ಟಿಸ್ಗೆ ಸಂಬಂಧಿಸಿದಂತೆ ಕೆಲವೊಂದು ವಿಡಿಯೋಗಳನ್ನ ನೀವು ಕೂಡ ನೋಡಿರಬಹುದು. ಇದರಲ್ಲಿ ವೈಸ್ ಟ್ರ್ಯಾಪ್ ಅಡ್ಜಸ್ಟ್ಮೆಂಟ್ ಮಾಡುವ ವಿಧಾನವೂ ಇದೆ. ಇಲ್ಲಿ ಜನರ ಕತ್ತಿನ ಮಧ್ಯ ವೈ ಶೇಪ್ನ ಸ್ಟ್ರ್ಯಾಪ್ ಅನ್ನ ಕಟ್ಟಿ ಜೋರಾಗಿ ಅವರನ್ನ ಎಳೆಯಲಾಗುತ್ತೆ. ಈ ರೀತಿ ಟ್ರೀಟ್ಮೆಂಟ್ ಅನ್ನ ನೋಡಿದ ಅದೆಷ್ಟು ಆರ್ಥೋಪಿಡಿಷಿಯನ್ ಸರ್ಜನ್ ರಿಯಾಕ್ಷನ್ ವಿಡಿಯೋ ಮಾಡಿ ಇದು ತುಂಬಾ ಅಂದ್ರೆ ತುಂಬಾ ಅಪಾಯಕಾರಿ ವಿಧಾನ, ಅಷ್ಟೊಂದು ಸುರಕ್ಷಿತವಾದ ಚಿಕಿತ್ಸಾ ಪದ್ಧತಿ ಅಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದು ಈ ಮೆಥಡ್ನಲ್ಲಿ ಕಾಮನ್ ಪ್ರೊಸೆಸ್ ಅಂದರೆ ಪರ್ಫಾರ್ಮೇಟಿವ್ ನೇಚರ್, ಅಂದ್ರೆ ಇವರು ಚಿಕಿತ್ಸೆ ಕೊಡುವ ರೀತಿ. ಮೊದಲಿಗೆ ನೀವು ಇವರ ತಮ್ನೇಲ್ ಅನ್ನ ನೋಟಿಸ್ ಮಾಡಿ ನೋಡಿದಾಗ ನಿಮಗೆ ಒಂದು ಕಾಮನ್ ಥಿಂಗ್ ಗೊತ್ತಾಗುತ್ತೆ. ಇವರ ಯಾವೆಲ್ಲ ವಿಡಿಯೋಗಳು ಮಿಲಿಯನ್ ಗಟ್ಟಲೆ ವೀಕ್ಷಣೆ ಪಡೆದಿದೆಯೋ ಆ ಎಲ್ಲ ವಿಡಿಯೋಗಳಲ್ಲಿ ಮಹಿಳೆಯರೇ ಹೆಚ್ಚಾಗಿರ್ತಾರೆ. ಇವರ ಕಾಮೆಂಟ್ ಸೆಕ್ಷನ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಜನ ಇಲ್ಲಿ ತರಹೇವಾರಿ ಕಾಮೆಂಟ್ಸ್ ಮಾಡಿರ್ತಾರೆ. ಈ ಎಲ್ಲ ಕಮೆಂಟ್ಗಳನ್ನ ಅವರು ಖುದ್ದಾಗಿ ಓದಿರಬಹುದು, ಆದರೂ ಇವರು ಅದೇ ರೀತಿ ತಮ್ನೇಲ್ ಇಟ್ಕೊಂಡು ಹೊಸ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತಾರೆ. ಬಹುತೇಕ ಕೈರೋಪ್ರಾಕ್ಟರ್ಸ್ ಕ್ರ್ಯಾಕಿಂಗ್ ಸೌಂಡ್ ಬರುತ್ತಲ್ಲ, ಅದರ ಮೇಲೆ ತುಂಬಾ ಜನ ಫೋಕಸ್ ಮಾಡ್ತಾರೆ. ಅದನ್ನ ರೆಕಾರ್ಡ್ ಮಾಡೋದಕ್ಕೆ ತಮ್ಮ ಕೈಯಲ್ಲಿ ಮೈಕನ್ನ ಕೂಡ ಹಿಡಿದುಕೊಂಡಿರ್ತಾರೆ. ಸಾಮಾನ್ಯವಾಗಿ ಡಾಕ್ಟರ್ಗಳು ರೋಗಿಗಳಿಗೆ ಚಿಕಿತ್ಸೆ ನೀಡಿ ಅವರು ಗುಣಮುಖವಾಗಿಸೋದ್ರಲ್ಲಿ ಹೆಚ್ಚು ಗಮನ ಕೊಡ್ತಾರೆ. ಆದರೆ ಕೈರೋಪ್ರಾಕ್ಟರ್ಸ್ ಮಾತ್ರ ರೋಗಿಗಳ ಚಿಕಿತ್ಸೆಗಿಂತಲೂ ತಮ್ಮ ಪರ್ಫಾರ್ಮೆನ್ಸ್ ಮೇಲೆಯೇ ಹೆಚ್ಚು ಫೋಕಸ್ ಮಾಡ್ತಾರೆ. ಇದು ಕೈರೋಪ್ರಾಕ್ಟರ್ಸ್ ಬಗ್ಗೆ ಕೆಲವೊಂದು ಮಾಹಿತಿಗಳು. ಇಲ್ಲಿ ಯಾವ ಚಿಕಿತ್ಸಾ ವಿಧಾನವೂ ಕೂಡ ತಪ್ಪು ಅಂತ ನಾವಿಲ್ಲಿ ಯಾವುದನ್ನ ಕೂಡ ಹೇಳಿಲ್ಲ. ಒಂದು ನಾಣ್ಯಕ್ಕೆ ಖಂಡಿತವಾಗಿಯೂ ಎರಡು ಮುಖ ಇದೆ. ಒಂದು ಚಿಕಿತ್ಸಾ ವಿಧಾನಕ್ಕೆ ಸಪೋರ್ಟ್ ಮಾಡುವವರು ಕೂಡ ಇದ್ದಾರೆ, ಅದನ್ನ ವಿರೋಧ ಮಾಡುವವರು ಕೂಡ ಇದ್ದಾರೆ. ಆದರೆ ನಾವಿದರಲ್ಲಿ ಕೆಲವೊಂದು ಅಂಶಗಳನ್ನ ಹೇಳಿದ್ದೀವಿ ಅಷ್ಟೇ. ಈ ರೀತಿಯ ವಿಧಾನದ ಚಿಕಿತ್ಸೆಯ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.